ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 35 ಬಾಲ್ಗಳಲ್ಲಿ ಶತಕ ಬಾರಿಸಿದ ನಂತರ ವೈಭವ್ ಸೂರ್ಯವಂಶಿಯವರ ಬಗ್ಗೆ ದೊಡ್ಡ ಹೇಳಿಕೆ ಕೊಟ್ಟ ವಿರಾಟ್ ಕೊಹ್ಲಿ. ಇನ್ನು ವೈಭವ್ ಸೂರ್ಯವಂಶಿಯವರ ಬಗ್ಗೆ ವಿರಾಟ್ ಕೊಹ್ಲಿ ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಇವರಿಗೆ ಏನೆಲ್ಲ ಸಲಹೆ ಆದರೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಇವರ ಆಟ ಮತ್ತು ಇವರ ಪ್ರದರ್ಶನದ ಬಗ್ಗೆ ಹೇಗೆ ಅನಿಸುತ್ತಂತ ಕೂಡ ಕಮೆಂಟ್ ಮಾಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಗುಜರಾತ್ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂಥ ಗುಜರಾತ್ ಟೈಟನ್ಸ್ ತಂಡ ಬಂದ್ಬಿಟ್ಟು 209 ರನ್ ಆದರೆ ಹೊಡಿತಾರೆ 20 ಓವರ್ಗಳಲ್ಲಿ. ಇನ್ನು ಈ ಟಾರ್ಗೆಟನ್ನು 15.5 ಓವರ್ಗಳ ಮೂಲಕ ಚೇಸ್ ಮಾಡುವ ಮೂಲಕ ವಿಶ್ವ ದಾಖಲೆ ಆದರೆ ಬರೆದಿದೆ ಅಂತಲೇ ಹೇಳ್ಬೋದು ರಾಜಸ್ಥಾನ್ ರಾಯಲ್ಸ್ ತಂಡ. ಇದರಲ್ಲಿ ಎಸ್ಪೆಷಲಿ ಹೇಳ್ಬೇಕಂತಂದರೆ 14 ವರ್ಷದ ಹುಡುಗ ಆಗಿರುವಂಥ ವೈಭವ್ ಸೂರ್ಯವಂಶಿ ಅವರು 38 ಬಾಲ್ಗಳಲ್ಲಿ 101 ರನ್ ಆದರೆ ಹೊಡೆದಿದ್ದಾರೆ. ಅದರಲ್ಲಿ 11 ಸಿಕ್ಸ್ ಅಂತಲೇ ಹೇಳ್ಬೋದು ಮತ್ತು 7 ಫೋರ್ಗಳನ್ನಾದರೆ ಹೊಡೆದಿದ್ದಾರೆ. ಇನ್ನು ಈ ಶತಕ ಹೊಡೆದ ತಕ್ಷಣ ವಿರಾಟ್ ಕೊಹ್ಲಿ ಏನೆಲ್ಲ ಮಾತನಾಡಿದ್ದಾರೆ ಇವರ ಬಗ್ಗೆ ಅಂತಂದರೆ, ಇವನು ಮುಂದೆ ದೊಡ್ಡ ಸೂಪರ್ ಸ್ಟಾರ್ ಆಗ್ತಾನೆ ಮತ್ತು ಇವನ ಬ್ಯಾಟಿಂಗ್ ಮತ್ತು ಇವನ ಶೈಲಿ ತುಂಬಾ ಸೂಪರ್ ಆಗಿದೆ. ಆ ಕಾರಣದಿಂದಾಗಿ ಇವನು ನಮ್ಮ ಟೀಮ್ ಇಂಡಿಯಾಗೆ ಒಂದು ಭರವಸೆ ಬೆಳಕು ಮತ್ತು ರೋಹಿತ್ ಶರ್ಮಾ ಯಾವ ಥರ ಒಡಿಬಡಿ ಆಡ್ತಾರೆ ಅದೇ ಥರ ಇವರು ಓಪನರ್ ಬಂದು ಒಡಿಬಡಿ ಆದರೆ ಆಟ ಆಡ್ತಾರೆ ಮತ್ತು ಅವನ್ ರೋಹಿತ್ ಶರ್ಮಾ ಜಾಗವನ್ನು ಇವರೇ ಫಿಲ್ ಮಾಡ್ತಾರೆ ವೈಭವ್ ಸೂರ್ಯವಂಶಿ ಎಂದು ವಿರಾಟ್ ಕೊಹ್ಲಿ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.